ಸಭಾಧ್ಯಕ್ಷರೇ, ಇವತ್ತು ಏನು oc cc ಇಲ್ಲದೆ ಇವತ್ತು ಬಿಲ್ ತಂದಿದ್ದೀರಾ, ಸಂತೋಷ, ಸರಿ ಮಾಡಿಕೊಡ್ರಿ. oc cc ಇಲ್ಲದೆ ಇವತ್ತು 4 ಲಕ್ಷ ಕುಟುಂಬಗಳು ಇವತ್ತು ಬಹಳ ಕಷ್ಟದಲ್ಲಿ ಸಿಕ್ಕಿದ್ದಾರೆ. ಬಾಡಿಗೆ ಬರುತ್ತೆ ಅಂತೇಳಿ ಕಟ್ಟಿಬಿಟ್ಟು ಲೋನ್ ಕಟ್ಟಕ್ಕಾಗದೆ ಮನೆ ಹರಾಜುಗಳಿಗೆ ಬರ್ತಾ ಇದೆ. ಅವರ ಪರಿಸ್ಥಿತಿನ ಅರ್ಥ ಮಾಡ್ಕೊಂಡು ಈಗೇನ್ ಪ್ಲಾನ್ ಸ್ಯಾಂಕ್ಷನ್ ತಗೊಂಡು ಡಿವಿಯೇಷನ್ ಆಗಿ ಕೆಲವು ಕಟ್ಟಿದ್ದಾರೆ.
ನೆಕ್ಸ್ಟ್.
ಇದಕ್ಕೆ ಕಟ್ಟೋದಕ್ಕೆ ಸಂಪೂರ್ಣವಾಗಿ ಮನೆ ಮಾಲೀಕರೇ ಕಾರಣಕರ್ತರಲ್ಲ. ಅಧಿಕಾರಿಗಳು ಆವತ್ತೇ ಹೋಗಿ ನಿನ್ನ ಪ್ಲಾನ್ ಸ್ಯಾಂಕ್ಷನ್ ಪ್ರಕಾರ ಕಟ್ಟಪ್ಪ, ನಿನಗೆ ಪವರ್ ಸಿಗಲ್ಲ ಅಂತ ಒಂದು ಸಲಹೆ ಕೊಟ್ಟಿದ್ರೆ ಈ ಪ್ರಾಬ್ಲಮ್ ಆಗ್ತಾ ಇರ್ಲಿಲ್ಲ.
ಅದು ಹೌದು, ಕರೆಕ್ಟ್, ಅದು ಸರಿ, ಒಪ್ಪುತ್ತೇನೆ.
ಇವತ್ತು ಆಗಿದ್ದಾಗೋಗಿದೆ, ಆಗಿದ್ದಾಗೋಗಿದೆ.
ಓಕೆ ಓಕೆ
ಈಗ ಒಂದು ನಂಬಿಕೆ ನಕ್ಷೆ ಅಂತ ಬಂದಿದೆ. ಆ ಡೇಟ್ ಆದ್ಮೇಲೆ ಯಾರೇ ತಪ್ಪು ಮಾಡಿದ್ರು ಅಂತವ್ರಿಗೆ ಕ್ಷಮೆ ಇಲ್ಲ.
ಓಕೆ
ಅದಕ್ಕೆ ಹಿಂದೆ ಯಾರನ್ನ ಮಾಡಿರ್ತಾರಲ್ಲ ಅಂತವ್ರು ಯಾರೇ ಇರ್ಲಿ.
ಓಕೆ
ಈಗ 50-80 ನಂಬಿಕೆ ನಕ್ಷೆ ಇದೆ. ಈ 58 ವರೆಗೂ ಅದ್ರ ಹಿಂದಕ್ಕೆ 58 ಒಳಗಡೆ ಒಂದು ಇಷ್ಟು ಪರ್ಸೆಂಟೇಜು ಏನೋ ಒಂದು ಮಾಡಿ, ಒಂದು ಪೆನಾಲ್ಟಿನೋ ಏನೋ ಒಂದು ಮಾಡಿ, ಆ ಮನೆಗೆ ಒಂದು ದೀಪ ಆರ್ಸಂತ ಕೆಲಸ ಆಗೋದು ಬೇಡ, ಆ ಮನೆ ದೀಪ ಉರಿಯೋಂತ ಕೆಲಸ ಆಗ್ಲಿ.
okay,
ಅವ್ರು ಮಾಡ್ತಾರೆ ಅನ್ನೋ ಒಂದು ನಂಬಿಕೆ ನನಗಿದೆ. ಯಾಕಂದ್ರೆ ಮಿನಿಸ್ಟ್ರು ಬಹಳ ಬಡವ್ರ ಜೊತೆ ಬೆಳೆದಿರೋಂಥವ್ರು, ಅವ್ರ ಮೇಲೆ ನಂಬಿಕೆ ಇದೆ, ಮಾಡ್ತಾರೆ.
ನಂಬಿಕೆ ಇದೆ, ಆಯ್ತು, ಅಷ್ಟೇ ಸಾಕು.
ಇದ್ರನ್ನ ಕರೆಂಟು ಮತ್ತೆ ಬಡವ್ರಿಗೆ ದೀಪ ಆರಿಸ್ಬೇಡ್ರಿ, ದೀಪ ಉರಿಸಿ.
Okay, correct. ಜ್ಯೋತಿ ಗಣೇಶ್.
ಮಾನ್ಯ ಸಭಾಧ್ಯಕ್ಷ, ಈ ಅಮೆಂಡ್ಮೆಂಟ್ ಏನ್ ತರ್ತಿದ್ದಾರೆ ಅದರಲ್ಲಿ clause number 9, penalty for regularisation up to the extent of violation or deviation in the construction with respect to sanction plan or zonal regulation limit as specified in the bylaws ಅಂತ ಹೇಳಿದ್ದಾರೆ ಸಭಾಧ್ಯಕ್ಷರೇ. ಅದು ಮೊನ್ನೆ ಒಂದು ಡ್ರಾಫ್ಟ್ ನೋಟಿಫಿಕೇಶನ್ ಕೂಡ ಮಾಡಿದ್ದಾರೆ 23/7/25ರಲ್ಲಿ. ಅದರಲ್ಲಿ ನಮ್ಮ ಅಶ್ವಥ್ ನಾರಾಯಣ್ ಸಾಹೇಬ್ರು ಹೇಳ್ದಂಗೆ 15% ಸೆಟ್ ಬ್ಯಾಕ್ ಕವರೇಜ್ಗೆ ಅದನ್ನ ಪ್ರೊವಿಷನ್ ಮಾಡ್ತಿದ್ದಾರೆ ಪೆನಾಲ್ಟಿ ಹಾಕೋದಕ್ಕೆ, 5% FAR ಮತ್ತು ಕಾರ್ ಪಾರ್ಕಿಂಗ್ಗೆ. ಅದರಲ್ಲಿ 5% ಜನನು ಯಾರು ಎಲಿಜಿಬಲ್ ಬರಲ್ಲ ಸಭಾಧ್ಯಕ್ಷರೇ. ಆದ್ರಿಂದ ಇವರು ಮ್ಯಾಕ್ಸಿಮಮ್ ಆಗಿ ಜನರು ಏನು ಕಾಮನ್ ಸಿಟಿಸನ್ಸ್ ಕಟ್ಟೋ ಅಂತ ಮನೆ 15 ಮೀಟರ್ ಹೈಟ್ವರೆಗೂ ಬರ್ತದೆ. ನಾನು ಮೊನ್ನೆ ಕಾಲಿಂಗ್ ಅಟೆನ್ಷನ್ ತಾವು ಸಮಯ ಕೊಟ್ಟಿರೋ, ಅವತ್ತು ಮಿನಿಸ್ಟರ್ ಇರಲಿಲ್ಲ, ಅದರಿಂದ ಉತ್ತರ ಸಿಗ್ಲಿಲ್ಲ. ಇವತ್ತು ಇದಾರೆ. 15 ಮೀಟರ್ವರೆಗೂ ಹೈಟ್ ಇರೋ ಅಂತ ಮನೆನೆ ಮ್ಯಾಕ್ಸಿಮಮ್ ಎಲ್ಲಾ ಸಿಟಿಸನ್ಸ್ ಕಟ್ಟೋದು. 30-40 ಇರಲಿ, 50-80 ಇರಲಿ, ಅಪ್ ಟು 40,000 ಅಡಿ 4,000 ಸ್ಕ್ವೇರ್ ಮೀಟರ್ ವರೆಗೂ ಇವರು ಡ್ರಾಫ್ಟ್ ನೋಟಿಫಿಕೇಶನ್ ಮಾಡಿದ್ದಾರೆ.
ಆಯ್ತು.
15 ಮೀಟರ್ ಹೈಟ್ ವರೆಗೂ ಇವರು ಮ್ಯಾಕ್ಸಿಮಮ್ ಆಗಿ ಪ್ರಾಕ್ಟಿಕಲ್ ಆಗಿ ಜನ ಅವರು ಇಂಪ್ಲಿಮೆಂಟ್ ಮಾಡುವಂತ ರೀತಿಯಲ್ಲಿ ದಯವಿಟ್ಟು ಬಿಲ್ಡಿಂಗ್ ಬೈಲಾಸ್ ನ, ಸೆಟ್ ಬ್ಯಾಕ್ಸ್ ನ they should amend, otherwise it will be of no use sir.
okay,
ಆದ್ರಿಂದ building set backs and bylaw practical ಆಗಿ ಇಂಪ್ಲಿಮೆಂಟಬಲ್ ರೀತಿಯಲ್ಲಿ ಅವರು ಇದ್ರ ಜೊತೆಗೆ ಏನು ರೂಲ್ಸ್ ಮಾಡ್ತೀವಿ ಅಂತ ಹೇಳಿದ್ದಾರೆ, ಅದನ್ನ ಮಾಡಬೇಕು ಅಂತ ನಾನು ಅವ್ರನ್ನ ವಿನಂತಿ ಮಾಡ್ತೀನಿ.
ಮಾನ್ಯ ಮಂತ್ರಿಗಳು ತರಬಹುದು.
ಮಾನ್ಯ ಸಭಾಧ್ಯಕ್ಷರೇ, ಮೊದಲನೇದಾಗಿ ಡಾಕ್ಟರ್ ಅಶ್ವಥ್ ನಾರಾಯಣ್ ಅವರು ಹೇಳ್ತಾ ಇದ್ರು ಸಭಾಧ್ಯಕ್ಷರೇ, ಸುಪ್ರೀಂ ಕೋರ್ಟ್ ಆರ್ಡರ್ನೇ ಅವರು ಇಂಪ್ಲಿಮೆಂಟ್ ಮಾಡಬೇಡ ಅಂದ್ರೆ ಹಂಗಾದ್ರೆ ಏನು ನ್ಯಾಯಾಂಗ ನಿಂದನೆ ಮಾಡಿಸ್ಕೋಬೇಕಾಗ್ತದೆ ಸಭಾಧ್ಯಕ್ಷ.
ಬೇಡ, ಬೆಲ್ಲಕ್ಕೆ ಹೋಗುವ.
ಆದ್ರಿಂದ ಅಲ್ಲ ಸಭಾಧ್ಯಕ್ಷ, ಅದು ಸಾಧ್ಯ ಇಲ್ಲ ಅಂತ ಹೇಳಕ್ ಹೊರಟೆ ಸಭಾಧ್ಯಕ್ಷ. ಈಗ ನಮ್ಮ KMC act ಪ್ರಕಾರ ಸಭಾಧ್ಯಕ್ಷ, CC ಮತ್ತೆ oc ನಾಗರಿಕರು ಕಡ್ಡಾಯವಾಗಿ ಪಡೀಲೇಬೇಕು ಸಭಾಧ್ಯಕ್ಷ. It's A compulsory. ಅದಕ್ಕೂ ನಾವು ಅಮೆಂಡ್ಮೆಂಟ್ ತರಲೇಬೇಕು ಅಂತ ಹೇಳಿ ನಾವು ಅಮೆಂಡ್ಮೆಂಟ್ ತರ್ತಾ ಇದ್ದೀವಿ ಸಭಾಧ್ಯಕ್ಷ. ಅದಾದ ನಂತರ ಈಗ ಎನ್ಪ್ಯಾನೆಲ್ಡ್ ನಮ್ಮ ಮಂಗಳೂರು ಶಾಸಕರು ಹೇಳ್ತಾ ಇದ್ರು, ವೇದವ್ಯಾಸ್ ಅವರು, ಎಂಪ್ಯಾನೆಲ್ಡ್ ಡಿಪ್ಲೊಮಾ ಹೋಲ್ಡರ್ಸ್ ಅವ್ರಿಗೂ ಸಹ ಇದ್ರಲ್ಲಿ ಹಾಕಿದ್ದೀವಿ ಸಭಾಧ್ಯಕ್ಷ. They are also eligible. Empanelled diploma engineers ಈ ಎಂಪ್ಯಾನಲ್ಡ್ ಅಲ್ಲಿ ಇದ್ದಾರೆ, ಅವರು ಇದಕ್ಕೆ ಎಲಿಜಿಬಲ್ ಆಗ್ತಾರೆ ಸಭಾಧ್ಯಕ್ಷ.
ಒಂದ ಕ್ಲಾರಿಫಿಕೇಶನ್ ಫರ್ದರ್ ಮಾಡ್ರಿ.
ಆದ್ರಿಂದ
ಎಂಪ್ಯಾನಲ್ಮೆಂಟ್ ಅವ್ರು ಎಷ್ಟು ತನಕ, ಎಷ್ಟು ಸ್ಕ್ವೇರ್ ಫೀಟ್ ತನಕ ಕೊಡ್ಬೋದು ಡಿಪ್ಲೊಮಾ ಇಂಜಿನಿಯರ್ಸ್?
ಎಂಪ್ಯಾನಲ್ಡ್ ಅದು ರೂಲ್ಸ್ ಮಾಡ್ತೀವಿ, ಬಹಳ ದೊಡ್ಡದಕ್ಕೂ ಕೊಡಕ್ ಬರಲ್ಲ ಸಭಾಧ್ಯಕ್ಷ.
ಅಲ್ಲಲ್ಲ, ಅವ್ರದ್ದು ಅಪ್ರಹೆನ್ಷನ್ ಏನೈತಿ, ಬರೀ 100 ಸ್ಕ್ವೇರ್ ಮೀಟರ್ಗೆ ಅವ್ರಿಗೆ ರಿಸ್ಟ್ರಿಕ್ಟ್ ಮಾಡ್ತಾ ಇದ್ದೀರಂತ.
ಅದು ರೂಲ್ಸ್ ಮಾಡ್ತಾ ಇದೀವಿ ಸಭಾಧ್ಯಕ್ಷ. ಇಷ್ಟು ಮೆಜರ್ಮೆಂಟ್ ಅಂತ ಹೇಳ್ಬಿಟ್ಟು ಇನ್ನೂ ರೂಲ್ಸ್ ಮಾಡಿಲ್ಲ ಸಭಾಧ್ಯಕ್ಷ.
ಎಷ್ಟು ತನಕ ಕೊಡಬೇಕು?
ಅಲ್ಲ, 100 ಸ್ಕ್ವೇರ್ ಮೀಟರ್ ಅಂದ್ರೆ 1000 ಸ್ಕ್ವೇರ್ ಫೀಟ್ ಆಗುತ್ತೆ.
ಅವ್ರಿಗೆ ಸೀಮಿತ ಕೊಡ್
ಆಯ್ತು, ನಿಮ್ಮ ಪ್ರಕಾರ ಎಷ್ಟು ಕೊಡ್ಬೇಕು ಹೇಳಿ?
ನಮ್ಮ ಪ್ರಕಾರ ಕನಿಷ್ಠ ಒಂದು 3,000ರಿಂದ 4,000 ಸ್ಕ್ವೇರ್ ಫೀಟ್. ಯಾಕಂದ್ರೆ 60 by 40 site ಇತ್ತಂದ್ರೆ
ಅದು ಮಾಡೋಣ ಸಭಾಧ್ಯಕ್ಷ, that we can do. ಅದು ಮಾಡೋಣ, ಅಷ್ಟು ಮಾಡೋಣ ಸಭಾಧ್ಯಕ್ಷ.
ಅಧ್ಯಕ್ಷರೇ, ಒಂದೇ ಒಂದು ಸಲಹೆ.
4000 ಅಡಿ ಒಳಗಡೆ ಮಾಡ್ಬೋದು ರೂಲ್ಸ್.
ಈಗ OCCCದು ಎಲ್ಲ ಇಲಾಖೆಗೂ ಸಂಬಂಧಪಡ್ತಾ ಐತೆ. ಅದು ಬೆಂಗಳೂರು ಪೌರಾಡಳಿತ, RDPR, ನಗರಾಭಿವೃದ್ಧಿ ಎಲ್ಲ ಬರ್ತದೆ. ಈಗ ಹೆಂಗೋ ಸಂಜೆ ನಮ್ಮ ಉಪಮುಖ್ಯಮಂತ್ರಿಗಳು ಅದ್ರ ಬಗ್ಗೆ ದೀರ್ಘವಾಗಿ ಚರ್ಚೆ ಮಾಡೋಣ ಅಂತ ಹೇಳವ್ರೆ. ಅಲ್ಲಿ ಏನ್ ಡಿಸಿಷನ್ ಆಗ್ತದೆ ಅದನ್ನ ಎಲ್ಲ ಇಲಾಖೆಗೂ ಅನ್ವಯ ಆಗೋ ರೀತಿಯಲ್ಲಿ ಆಮೇಲೆ ಬೇಕಾದ್ರೆ ರೂಲಲ್ಲಿ ತರೋ ತರ ಒಂದು ಮಾಡ್ಬೋದು.
ಓಕೆ,
ಆದ್ರಿಂದ ಸಭಾಧ್ಯಕ್ಷ, ಈಗ ಅವರು ಸಲಹೆ ಕೊಟ್ಟಿದ್ದ ಪ್ರಕಾರ ಸಭಾಧ್ಯಕ್ಷ, ಆ ಎಂಪ್ಯಾನಲ್ಡ್ ಇಂಜಿನಿಯರ್ಸ್ಗೆ ಸುಮಾರು 4000 ಅಡಿ ತನಕ ಅವರೇನೆ ಅದಕ್ಕೆ ಪ್ಲಾನ್ ಸ್ಯಾಂಕ್ಷನ್ ಕೊಡುವಂತ ವ್ಯವಸ್ಥೆ ಮಾಡ್ತೀವಿ ಸಭಾಧ್ಯಕ್ಷ.
ಎಲ್ಲ square metre
Not square meter, square feet sir.
ಆಯ್ತು
Square meter ಅಂದ್ರೆ 1 ಎಕರೆ ಆಗ್ತದೆ ಸರ್. It's not
400 square metre, 4000 square feet ಆಗುತ್ತೆ.
sir.
ಅದೇ 4000
4000 ಅಡಿ,
ಆಯ್ತು, ಈಗ
ಸ್ಕ್ವೇರ್
not
ನೋಡಿ
ಫೀಟ್,
square meter.
ಬೆಲ್ಲದವ್ರೆ,
4000 ಅಡಿ ಅಂದ್ರೆ.
Square meter means it will go to 40,000 square feet ಸಭಾಧ್ಯಕ್ಷ.
ಅದು ಹೇಳಿದ್ರೆ ಬೇರೆ ಬೇರೆ department ಕೂತ್ಕೊಂಡು ಚರ್ಚೆ ಮಾಡಿ ಎಷ್ಟು ಕೊಡುವಂತ, RDPL ಎಷ್ಟು ಕೊಡ್ಬೋದು, ಇಲ್ಲ ಚರ್ಚೆ ಮಾಡಿ ಮಾಡ್ಬೋದು
ಅಧ್ಯಕ್ಷರೇ,
40,000 ಅಡಿ ಎಲ್ಲ ಕೊಡಕ್ ಬರಲ್ಲ ಸಭಾಧ್ಯಕ್ಷ, ಸುಮ್ಮನೆ ಹೇಳೋದ್ ಬೇಡ.
ಅಂತೇಳಿ
Up to 30 40, 60 40, 80 50 ತನಕ ಮ್ಯಾಕ್ಸಿಮಮ್ ಕೊಡ್ಬೋದು ಸಭಾಧ್ಯಕ್ಷ.
ಆಗಲ್ಲ ಆಗಲ್ಲ. ಮಂತ್ರಿಗಳು ಒಂದೇ ನಿಮಿಷ. ಅಧ್ಯಕ್ಷರೇ, ಅಧ್ಯಕ್ಷರೇ,
4000 ಚದರ ಮೀಟರ್ ಅಂದ್ರೆ
ಈಗ
ಅಧ್ಯಕ್ಷರೇ,
40,000 ಅಡಿ ಆಗ್ತದೆ.
ಈಗ ಸುರೇಶಣ್ಣ,
ಏ ಹಾಗೆಲ್ಲ ಸುರೇಶಣ್ಣ ಒಂದೇ ನಿಮಿಷ.
ಪರ್ಫಾರ್ಮೆನ್ಸ್ ಮತ್ತು ಅವರ
ಅಧ್ಯಕ್ಷರೇ,
ಕೂತ್ಕೊಳ್ಳಪ್ಪ
ಸುರೇಶಣ್ಣ ಒಂದ್ ನಿಮಿಷ, ನಿಮ್ ಸಹಾಯ ಮಾಡ್ತೀನಿ
ಸುರೇಶಣ್ಣ, ಅದಕ್ಕಾದ್ರೂ
ಸಭಾಧ್ಯಕ್ಷ, ಹಂಗೆಲ್ಲ
ನಾನು.
ಸ್ಟಿಕ್ಕನ್ ಆಗಪ್ಪ.
ಮಾಡಕ್ ಬರಲ್ಲ ಸಭಾಧ್ಯಕ್ಷ,
ಈಗ ಅದಕ್ಕಾದ್ರೂ ಸ್ಟಿಕ್ಕನ್ ಆಗಪ್ಪ, ನೀನ್ ಒಳ್ಳೇದಾಗ್ತದೆ.
ಹೇಳ್ತಾ ಇದ್ದೀನಿ ಸಭಾಧ್ಯಕ್ಷ.
ಈಗ 30 40 40 60
ಅಧ್ಯಕ್ಷರೇ, ಅಧ್ಯಕ್ಷರೇ,
ಮತ್ತೆ
50 80 ಆದ್ರೂ ಸ್ಟಿಕ್ಕನ್ ಆಗ್ಲಿ,
ಅಧ್ಯಕ್ಷ ಒಂದೇ
ಅವ್ರು ರಿಪ್ಲೈ ಕೊಡ್ತಾ ಇದ್ದಾರೆ.
ಸಭಾಧ್ಯಕ್ಷ,
ಅಷ್ಟಕ್ಕಾದ್ರೂ ರಿಲೀಫ್ ಕೊಡಿ ಎಲ್ಲ ಸೇರಿ.
ರಿಪ್ಲೈ
ಬಿಲ್ಡಿಂಗ್ ವೈಲೇಷನ್ ಸಭಾಧ್ಯಕ್ಷ, ಬಿಲ್ಡಿಂಗ್ ವೈಲೇಷನ್ಸ್ ನಮ್ ರೂಲ್ಸ್ ಅಲ್ಲಿ ಈಗ 5% ಇದೆ ಸಭಾಧ್ಯಕ್ಷ.
ಅಷ್ಟು ಕೊಡಪ್ಪ ರಿಲೀಫ್ ಸಾಕು ಪುಣ್ಯಾತ್ಮ.
ಅದನ್ನು 15% ಹೆಚ್ಚಿಸ್ತಾ ಇದೀವಿ ಸಭಾಧ್ಯಕ್ಷ.
ಇನ್ ದೊಡ್ಡ ಬಿಲ್ಡಿಂಗ್ ಕೊಡಲ್ಲ ಇವ್ರು.
ಸಾರ್ವಜನಿಕರಿಗೆ ಪಾಪ ಇವರಂತೂ ಮಾಡಕ್ಕಾಗಿಲ್ಲ, ನಾವ್ ಮಾಡ್ತಾ ಇದೀವಿ ಸಭಾಧ್ಯಕ್ಷ. ಅದಕ್ಕೆ ನಮ್ಗೆ thanks ಹೇಳ್ಬೇಕು ಇವ್ರು ಪಾಪ.
ಆಗೇನು ಪ್ರಾಬ್ಲಮ್ ಇರ್ಲಿಲ್ಲ ಸುರೇಶ್,
ಆಯ್ತು. ಈಗ ವಿಧೇಯಕವನ್ನು
ಆದ್ರಿಂದ ಸಭಾಧ್ಯಕ್ಷ,
ಅಧ್ಯಕ್ಷರೇ, ಅಧ್ಯಕ್ಷರೇ, ಅಧ್ಯಕ್ಷರೇ,
ನಮ್ ಕಾಲದಲ್ಲಿ ಇರ್ಲಿಲ್ಲ ಇದು.
ಇದನ್ನ ಪರಿಶೀಲನೆ ಮಾಡಿ
ಇದ್ದಿದ್ರೆ
ಏ ಸುರೇಶಣ್ಣ,
ಪಾಪ
ಆರೋಪ ಮಾಡಬೇಡಿ ಇವ್ರೆ.
ಆವತ್ತ ರಿಲೀಫ್ ಕೊಡಿಸ್ತಾ ಇದ್ವಿ ನಾವು.
ಅಲ್ಲ, ಏ ಅಧ್ಯಕ್ಷರೇ,
ಅಲ್ಲ,
Don't blame each other.
ಯಾವ್ದು ರೂಲ್ಸ್ ಒಂದು ಫಾಲೋ ಮಾಡ್ತಾ ಇಲ್ಲ
ನಮ್ ಕಾಲದಲ್ಲಿ ಇರ್ಲಿಲ್ಲ ಪ್ರಾಬ್ಲಮ್
ಅಧ್ಯಕ್ಷರೇ,
ಸಭಾಧ್ಯಕ್ಷ.
ಇದು,
ಓ ಅಧ್ಯಕ್ಷ,
ಎಲ್ಲ ಎಲ್ಲ
ಈಗ ನಿಮ್ ಮುಂದೆ ಇದೆ.
ಒಂದು ನಿಮಿಷ.
ಸುಮ್ನೆ ಹೇಳ್ತಾ ಇದ್ರು ಸಭಾಧ್ಯಕ್ಷ.
ಅದು
ಸಭಾಧ್ಯಕ್ಷ, ಇದು ಯಾವ ರೂಲ್ಸು ಮಾಡಿರ್ಲ ಇವರು.
ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್
ಅಲ್ಲಲ್ಲ, ನಾನು ಮಂತ್ರಿಗಳ ಹತ್ರ ಒಂದು ಸ್ಪಷ್ಟೀಕರಣ ಕೇಳಲಿಕ್ಕೆ ಬಯಸ್ತೀನಿ.
ಏ ಸುರೇಶಣ್ಣ, ಅಷ್ಟು ಸ್ಟಿಕ್ಕಾನ ನೀವು?
ಸುರೇಶ, ಸತೀಶಣ್ಣ,
ಅಷ್ಟು ಸ್ಟಿಕ್ಕಾನ?
ಸತೀಶ್,
30 40 40 60 50 80 ಸ್ಟಿಕ್ಕಾನ
ಅದು ಮೀಟಿಂಗ್ ಮಾಡಿ ಹೇಳ್ತಾರೆ ಅಂತ ಹೇಳಿದಾರಲ್ಲ, ಯಾಕೆ
ರೂಲ್ಸ್ ಮಾಡ್ತೀವಿ.
ಸರ್?
ಈಗ ತೀರ್ಮಾನ ಮಾಡ್ತೀರಿ?
ಅವ್ರು ಹೇಳಿಕೆ ಕೊಟ್ರಲ್ಲ ಸರ್ ಈಗ.
ಆಯ್ತು
ಸತೀಶಣ್ಣ ಒಂದ್ ಮಿನಿಟ್.
ಏ
ಕೂತ್ಕೊಳ್ಳಿಬೇಕು ಸರ್ ನೀವು ಬೇರೆ ಕಡೆ ಕೂತ್ಕೊಂಡು ಕ್ವಶನ್
ಅಲ್ಲ,
ಸತೀಶ್,
ಕೇಳಂಗಿಲ್ಲ.
ಅಷ್ಟಕ್ಕಾದ್ರೂ ಕಮಿಟ್ ಆಗ್ಲಿ sir.
Please sit in your chair.
ಅರೆ ನೋಡಿ ಅವ್ರು ಎಂತ ಹೇಳಿದ್ರು,
ಅಲ್ಲಲ್ಲ, ಒಂದ್ ಮಿನಿಟ್ ಸತೀಶಣ್ಣ,
ಅಲ್ಲ, ಅವರೇ ಹೇಳಿದ್ದು
ಸಂಜೆ ಹೊತ್ತು ಬೇರೆ ಬೇರೆ ಡಿಪಾರ್ಟ್ಮೆಂಟ್ ಕೂತ್ಕೊಂಡು ಚರ್ಚೆ ಮಾಡಿ ಆ ಎಕ್ಸ್ಟೆನ್ಷನ್ ಬಗ್ಗೆ ಚರ್ಚೆ ಮಾಡ್ತಾರೆ ಅಂತ ಹೇಳಿ
ಸಭಾಧ್ಯಕ್ಷ,
ಇಲ್ಲ ಸರ್.
ಸಭಾಧ್ಯಕ್ಷ, ರೂಲ್ಸ್ ಮಾಡ್ತಾ ಇದ್ದೀವಿ,
ಅವರು ಬೆಂಗಳೂರು ಸಚಿವರಿದ್ದಾರೆ,
ಸತೀಶಣ್ಣ,
ನಿಮ್ಮ ಸಲಹೆ ಕೊಡಿ, ಮುಗೀತಲ್ಲ.
ಅಲ್ಲ ಬೆಂಗಳೂರಲ್ಲಿ MLA ಇದ್ದಾರೆ,
ಸಲಹೆ ಆಯ್ತು ಸಭಾಧ್ಯಕ್ಷರೇ,
ನಿಮ್ಮ ಸಲಹೆ ಕೊಡಿ.
ಅವ್ರಿಗೂ ಪ್ರಾಬ್ಲಮ್ ಅರ್ಥ ಆಗಿದೆ ಅಂತ.
ಅಷ್ಟೇ.
ಆಯ್ತು, ಸಲಹೆ ಕೊಟ್ರ?
ಅಷ್ಟು ಕೊಟ್ರೆ ಸಾಕು, ಅಷ್ಟು clear ಮಾಡೋಣ.
What is your suggest? ನಿಮ್ಮ ಸಲಹೆ ಹೇಳಿ ಸತೀಶ್. ಆಯ್ತು, 25 ಕೊಡಿ, ಕೂತ್ಕೊಳ್ಳಿ.
ಸುಮ್ಮನೆ ಸಭಾಧ್ಯಕ್ಷ ಇಲ್ಲಿ ಕುತ್ಕೊಂಡು ನೆಗೋಷಿಯೇಷನ್ ಮಾಡ್ತಾವ್ರೆ ಸಭಾಧ್ಯಕ್ಷ, ಅವೆಲ್ಲ ಆಗಲ್ಲ.
ಅವರ ಸಲಹೆ ಓಕೆ.
ಸತೀಶಣ್ಣ, ಒಂದೇ ಅಧ್ಯಕ್ಷರೇ, ಒಂದು ಅಧ್ಯಕ್ಷ ಏನು ಎಲ್ಲ ಏ
ಕುತ್ಕೊಳ್ಳಿ ಸರ್ ಈಗ. ಏ ವೇದ್ವ್ಯಾಸ್ ಕುತ್ಕೊಳ್ಳಪ್ಪ. ಎಲ್ಲ ಸಭಾಧ್ಯಕ್ಷ ಅವ್ರು ಹೇಳಿದ ಆನ್ಸರ್ ಕೊಟ್ಟಿದ್ದೀನಿ
ಒಂದು ಹೇಳಿ ಬಿಡ್ಲಿ ಅವರು.
ಅಲ್ಲ, ಒಂದೇ ನಿಮಿಷ,
ಸಭಾಧ್ಯಕ್ಷ.
ಅದು ಬೇಕು, ಬಂದು ಬಿಡ್ಲಿ.
ನೀವು ಒಂದ್ ನಿಮಿಷ ಅಣ್ಣ, ನೀವು
ಡಿಪ್ಲೊಮಾ ಇಂಜಿನಿಯರ್ಸ್ ಕೇಳಿದೆ, ಹ್ಞೂ ಹ್ಞೂ ಅಂತ ಹೇಳಿದ್ವಿ.
ಹೇಳಿಯಪ್ಪ, ಬೇಗ
ಏನೇನೋ ಮಾತಾಡ್ತೀರಿ, ಒಂದ್ ಮಿನಿಟ್ ಕೇಳೋಣ
ಬೇಗ ಮಾತಾಡಿ.
ಏ ನಾನಲ್ಲಿ ನೀನ್ ಮಾತಾಡ್ತಾ ಇರೋದು
ಅಧ್ಯಕ್ಷರೇ. ನಾನು ಏನ್ ಹೇಳ್ತಾ ಇದ್ದೀನಿ, 2017ರ ನೋಟಿಫಿಕೇಶನ್ ನಲ್ಲಿ ಸೂಪರ್ವೈಸರ್ ಅಂತ ಇದ್ದದ್ದನ್ನ ಅವ್ರು ಸರಿಪಡಿಸ್ಕೊಡ್ತಾರೆ ಹೇಗೆ ಅಂತ ಹೇಳುವಂಥದ್ದನ್ನು ಅದರಲ್ಲಿ ಬಂದಿದೆ ಅಂತ ಹೇಳ್ತಾರೆ.
ಹೇಳಿದ್ರಲ್ಲ,
ಹೇಗೆ ಬಂದಿದೆ ಅಂತ ಹೇಳಲ್ಲ. ಎರಡನೇದು, ಈ ಹಿಂದೆ ಅವರ ಅನುಭವದ ಎಕ್ಸ್ಪೀರಿಯನ್ಸ್ ನ ಮೇರೆಗೆ ಅವರಿಗೆ ಹೈ ರೈಸ್ ಬಿಲ್ಡಿಂಗ್ ಇತ್ತು.
ಏನ್ ಹೇಗೆ ಬಂದಿ
ಒಂದು ಡಿಪ್ಲೊಮಾ ಇಂಜಿನಿಯರ್ ಒಂದು 20 ವರ್ಷ ಅನುಭವ ಇದೆ ಅಂತ ಹೇಳಿದ್ರೆ ಅವನಿಗೆ ಹೈ ರೈಸ್ ಬಿಲ್ಡಿಂಗ್ ಅವಕಾಶಗಳಿತ್ತು.
ಗೊತ್ತಾಯ್ತು.
ಇವರು ಈಗ ಆ ಡಿಪ್ಲೊಮಾ ಇಂಜಿನಿಯರ್ಸ್ಗೆ 25 ವರ್ಷ ಆದ ನಂತರ ಅನುಭವ ಇದ್ದ ನಂತರ ಅವನಿಗೆ 60-40 ಏನೋ ಸಹ ಕೊಡ್ತಾರೆ ಅಂತ ಹೇಳಿದ್ರೆ ಅವರಿಗೆ ಹೊಡೆತ ಬೀಳುತ್ತೆ.
ಈಗ ಅವರು ಹೇಳಿದ್ರ? ಏನ್ ಹೇಳಿಲ್ಲಲ್ಲ.
ಅದಕ್ಕಾಗಿ ಅವರು ಹೇಳಿದ್ದೀಗ ಹೇಳಿದ್ರು.
ರೂಲ್ಸ್ ಮಾಡುವಾಗ ಡಿಪ್ಲೊಮಾ ಇಂಜಿನಿಯರ್ಸ್ಗೆ ಪ್ರಯೋಜನ ಆಗುವ ರೀತಿಯಲ್ಲಿ ಮಾಡ್ಲಿಕ್ಕೆ ನಾವು ಸರಿ ಕೊಡುವ.
ಸಭಾಧ್ಯಕ್ಷರೇ?
ಹಾ ಸರಿ.
ವೇದ್ ವ್ಯಾಸ್ ಅವ್ರದ್ದು ಕ್ವಶನ್ ಏನಿತ್ತು, ಡಿಪ್ಲೊಮಾ ಹೋಲ್ಡರ್ ಸಹ ಎಂಪ್ಯಾನಲ್ಡ್ ಅಲ್ಲಿ ಅವರು ಎಲಿಜಿಬಲ್ ಇದಾರಾ ಅಂತ ಹೇಳಿದ್ದಾರೆ. ಸ್ಪಷ್ಟವಾಗಿ ಹೇಳಿದ್ದೀನಿ, ಅವರು ಎಲಿಜಿಬಲ್ ಇದ್ದಾರೆ.
ಓಕೆ
ಎಷ್ಟು ಮೆಜರ್ಮೆಂಟ್ ತನಕ ಅವ್ರಿಗೆ ಅಧಿಕಾರ ಇದೆ ಅನ್ನೋದು ರೂಲ್ಸ್ ಅಲ್ಲಿ ಹೇಳ್ತೀವಿ, ಈಗಲೇ ಇಲ್ಲಿ ಹೇಳ್ಬೇಕಾದ ಅವಶ್ಯಕತೆ ಇಲ್ಲ ಸಭಾಧ್ಯಕ್ಷ.
ಓಕೆ, ಈಗ ವಿಧೇಯಕವನ್ನು ಖಂಡ ಖಂಡವಾಗಿ ಮತಕ್ಕೆ
ಅವ್ರಿಗೆ ಪೂರಕವಾಗಿ ಆನ್ಸರ್ ಹೇಳಿದ್ದೀನಿ, ಸುಮ್ಮನೆ ಟೆನ್ಷನ್ ಮಾಡ್ಬೇಕಾದ ಅವಶ್ಯಕತೆ.
ಇನ್ನೊಂದು ಅಧ್ಯಕ್ಷರೇ, ಇನ್ನೊಂದು.
ಹಾಕುತ್ತೇನೆ.